ಸುಳಿಗೆ ಬೀಳಲ್ಲ ಸರ, ಗರಿಗೆ ಬೀಳಲ್ಲ, ನೀಟಾಗಿ ಕರೆಕ್ಟ್ ಸಾಲಿಗೆ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ, ನಿಮಗೆ ಜಾಸ್ತಿ ಬೇಕಂತಂದ್ರೆ ಜಾಸ್ತಿ ಬಿಟ್ಕೋಬೋದು, ಕಮ್ಮಿ ಬೇಕಾದ್ರೆ ಕಮ್ಮಿ ಬಿಟ್ಕೋಬೋದು.
ಹ್ಮ್
ಇನ್ನು ಕಂಟ್ರೋಲ್ ಇಟ್ಟಿದ್ದೀನಿ, ನನಗೆ ಇಷ್ಟೇ ಸಾಕು.
ಎಷ್ಟು ಬೇಕಂತ ಅಷ್ಟು.
ಎಷ್ಟು ಎಕರೆಗೆ ಒಂದು ಚೀಲ ಹೋಗಂತ ನಾನು ಇಟ್ಕೊಂಡಿದ್ದೀನಿ ಸರ್. ಈಗ ಎಕರೆಗೆ ಒಂದು ಚೀಲ ಹೋಗುತ್ತೆ ಸರ್.
ಎಕರೆಗೆ ಒಂದ್ ಚೀಲ ಹೋಗುತ್ತೆ. ಹ್ಮ್ ಹ್ಮ್ ಹೌದು, ಎಷ್ಟು ನಿಮ್ಗೆ ಎಷ್ಟು ಕೈಯಾಗ ಬೇಕು ಅಷ್ಟೇ ಬಿಡ್ತೀರಿ.
ಕಾಣತ್ತೆ ನಿಮಗೆ ಸೀದಾ. ಇಲ್ಲ, ನಾನು ಎಷ್ಟು ನಾನು ಜಾಸ್ತಿ ಎಫರ್ಟ್ ಹಾಕಿಲ್ಲ ಸರ್, ಜಸ್ಟ್ ಒಂದು ಟೂ ಎಮ್ ಎಮ್ ಪ್ರೆಸ್ ಮಾಡಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಪ್ರೆಸ್ ಮಾಡ್ರಿ.
ಹೌದ್ರಿ, ಇಷ್ಟು ಇಷ್ಟು ಪ್ರೆಸ್ ಮಾಡಿದ್ದೀನಿ.
ಓ ಹೋದ್ರು.
ಹೌದಾ, ಬೀಳ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಇದಕ್ಕೆ ನಾವು ಯಾವ್ದಾರ ಪೊಟ್ಯಾಶ್ ಆಗಿರ್ಬೋದು, ಬೇರೆ ಬೇರೆ ಅಲ್ಲ, ಈ ತರ ಮಿಕ್ಸ್ ಮಾಡಿದಾಗ ನಮ್ಮ ಕೈ ಮೈಗೆ ಹತ್ತೋದು ಜಾಸ್ತಿ.
ಯಾವ ಗೊಬ್ಬರ ಬೇಕಾದ್ರೂ ಬಿಡ್ಬೋದು ಸರ್ ಇದರಲ್ಲಿ. ಹಾಂ ಸರ್,
ಇದು ಏನ ಯಾವ್ದು ಸಮಸ್ಯೆನೇ ಇಲ್ಲ.
ಏನು ಸಮಸ್ಯೆ ಇಲ್ಲ ಸರ್. ಇನ್ನೊಂದು ಅದು ಅಲ್ಲಿ ತೋರಿಸ್ತೀನಿ ಸರ್ ನಿಮಗೆ.
ಹ್ಮ್ ಹ್ಮ್
ಆ ಅದು ಅದು ಮೆಥಡ್ ಇನ್ನೂ ಈಸಿ ಆಗುತ್ತೆ.
ಅದ ಇದಕ್ಕಿನ ಈಜಿ ಆಗುತ್ತೆ.
ಸ್ವಲ್ಪ ಅಲ್ಟ್ರೇಷನ್ ಇದೆ ಅದರಲ್ಲಿ, ಅದಕ್ಕೆ ಅದನ್ನ ಬಿಟ್ಟು ಇದನ್ನ ಹಾಕೊಂಡಿದ್ದೀನಿ ನಾನು ಅಷ್ಟೇ.
ಹ್ಮ್ ಹ್ಮ್
ಇವಾಗ ಫಸ್ಟ್ ಮೇನ್ ಇಂಟೆನ್ಷನ್ ಅದನ್ನ ರೆಡಿ ಮಾಡೋದು ಇವಾಗ.
ಹ್ಮ್ ಹ್ಮ್ ಅದನ್ನ ರೆಡಿ ಮಾಡ್ಕೊಂಡ್ರಿ.
ಹಾಂ ಸರ್, ನಿಮ್ಗೆ ಇವಾಗ ತೋರಿಸಿದ್ನಲ್ಲ ನೀರಿನ can sir ಇದು.
ಇದು ಏನ ಒಂದು ನೀರಿನ ಕ್ಯಾನ್. ಹ್ಮ್ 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 ಅದಕ್ಕೆ ಹೋಗಿ ಬೆಲ್ಟ್ ಹಾಕೊಂಡ್ಬಿಟ್ರೆ ಫಿಕ್ಸ್.
ಇದಕ್ಕೆ ಬೆಲ್ಟ್ ಹಾಕಿದ್ದೀವಿ, ಬೆಲ್ಟ್ ಹಾಕೊಂಡ್ಬಿಡ್ತೀವಿ ಇದಕ್ಕೆ.
ಹ್ಮ್ ಹ್ಮ್
ಈ ರೀತಿ ನಾವು ಸ್ಪ್ರೇ ಪಂಪಿಗೆ ಯೂಸ್ ಮಾಡ್ತೀವಲ್ಲ, ಅದೇ ಬೆಲ್ಟೇ ಅದೇ ಬೆಲ್ಟೇ ಇದಕ್ಕೆ ಹಾಕೊಳ್ಳೋದು
ಹ್ಮ್ ಅಂತ ಬೆಲ್ಟ ಅದಕ್ಕೆ ಇದೊಂದು ದಾರ ಕಟ್ಕೊಂಡ್ರಿ.
ಅಷ್ಟೇ. ಟೆಂಪ್ರರಿ ಸರ್. ಈಗ ಇದಕ್ಕೊಂದು ಆ್ಯಕ್ಚುಲಿ ರಾಡ್ ಸಿಸ್ಟಮ್ ಮಾಡಿ ಅದಕ್ಕೆ ಲಾಕ್ ಆಗೋ ಥರ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಡೆಮೋ ನೋಡೋಣ ಅಂತಂದು ತೊಗೊಂಬಂದಿದ್ದೆ ಅಷ್ಟೇ.
ಹ್ಮ್ ಇವತ್ತು ರೆಡಿ ಮಾಡ್ಕೊಂಡ್ರೆ.
ಇವತ್ತು ಸರ್ ಇದು ರೆಡಿ ಮಾಡಿದ್ದು ಇದೆ ಸೇಮ್,
ಹ್ಮ್ ಹ್ಮ್ ಅದನ್ನೇ ವಾಲ ಸೇಮ್ ಕೊಟ್ಕೊಂಡು.
ಅದೇ ಸೇಮ್ ಅಲ್ಲ ಇನ್ನೊಂದು ಮಾಡಿದ್ದೀನಿ, ಇದು ಸೇಮ್.
ಹ್ಮ್ ಹ್ಮ್ ಈ ತರ ಇದು ಮಾಡ್ಕೊಂಡ್ರೆ ಗೊಬ್ಬರ ಹಾಕ್ಬೋದು.
ಬಗ್ಗೆ ಹಾಕೋದಂಗೆ ಬಗ್ಗೆ ಹಾಕುವಾಗ ಗರಿ ಮೇಲೆ ಬೀಳುತ್ತೆ ರೀ ಗೊಬ್ಬರ.
ಹ್ಮ್ ಹ್ಮ್
ಇದು ಗರಿ ಮೇಲೆ ಬೀಳಲ್ಲ, ಸೀದಾ ಬಡ್ಡಿಗೆ ಕೊಡ್ಬೋದು ನಾವು, ಬಡ್ಡಿಗೆ ಕೊಡ್ಬೋದು.
ಬಡ್ಡಿಗೆ ಕೊಡ್ಬೋದು. ಹ್ಮ್
ಇನ್ನೊಂದು ಸ್ವಲ್ಪ ಪೈಪ್ ಲೆಂತ್ ಮಾಡ್ಕೊಂಡ್ರೆ ಸೀದಾ ಬಡ್ ಬಡ್ಡಿಗೆ ಹಾಕೊಂತ ಹೋಗ್ಬೋದು.
ಬಡ್ಡಿಗೆ ಕೊಡ್ಬೋದು.
ಇನ್ನೊಂದು ಕೆಲವು ಯೂಟ್ಯೂಬಲ್ಲಿ ನೋಡಿರ್ಬೋದು ನೀವು, ಹಿಂಗೆ ಪ್ರೆಸ್ ಮಾಡ್ಕೊಂತ ಹೋಗ್ಬೇಕು.
ಹ್ಮ್
ಪ್ರತಿಯೊಂದು ಗಿಡಕ್ಕೂ ಪ್ರೆಸ್ ಮಾಡಿ ಹಾಕಕ್ಕೆ ಹಾಕ್ಲಿಕ್ಕಾಗಲ್ಲ.
ಹ್ಮ್
ಹಾಕಿದಾಗ ಅಲ್ಲೇ ಒಂದೇ ಕಡೆಗೆ ಯೂರಿಯಾ ಜಾಸ್ತಿ ಬೀಳುತ್ತೆ. ಆ ರೀತಿ ಜಾಸ್ತಿ ಬಿದ್ದಾಗ ಏನಾಗುತ್ತೆ, ಸ್ವಲ್ಪ ಬೆಳೆಗೂ ಅದು ಯೂರಿಯಾ ಕಂಟೆಂಟ್ ಏನಿರುತ್ತೆ, ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಆಗಿ ಅದು ಹಾನಿಯಾಗೋ ಚಾನ್ಸಸ್ ಇರುತ್ತೆ.
ಜಾಸ್ತಿ ಬೀಳುತ್ತೆ. ಹ್ಮ್ ಹ್ಮ್
ಇದಾದ್ರೆ ನಾವು ಕಂಟ್ರೋಲಿಂಗ್ ಇಡ್ತೀವಲ್ಲ, ಎಷ್ಟು ಬೇಕೋ ಅಷ್ಟು ಇಡ್ಬೋದು.
ಎಷ್ಟು ಬೇಕಷ್ಟು ಕೊಡ್ಬೋದು.
ಇನ್ನೊಂದು ಬಾಲ್ ವಾಲ್ ಸಿಸ್ಟಮ್ ಬರುತ್ತೆ ಸರ್.
ಹ್ಮ್ ಹ್ಮ್
ಈ ಬಾಲ್ ವಾಲ್ ಏನು ಇಡ್ತೀವಲ್ಲ, ಬಾಲ್ ವಾಲ್ ಇಟ್ಟಾಗ ಎಲ್ಲಾದ್ರೂ ಒಂದು ಕಣ್ಣಿ ಹಳ್ಳ ಬಂತಪ್ಪ ಅಂದ್ರೆ ಅದನ್ನ ನಾವು ಪ್ರತಿ ಸಲ ವಾಲಿಂಗ್ ಜಾಸ್ತಿ ಮಾಡೋದು, ಬೆಂಡ್ ಮಾಡೋದು, ಇದು ಟರ್ನ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಬಿ ಹ್ಮ್ ಹ್ಮ್
ಇದು ಜಸ್ಟ್ ಬರೀ ಒಂದು ಹೆಬ್ಬೆಟ್ಟಲ್ಲಿ ಪ್ರೆಸ್ ಮಾಡೋದ್ರಿಂದ ನಿಮ್ಗೆ ಈಸಿಯಾಗಿ ಅದು ಏನೋ ಅಕ್ಕ ಸಣ್ಣ ಕಲ್ಲು ಅಂತದ್ದು ಏನಾದ್ರು ಕುಂತಿದ್ರು ಕೂಡ ಕ್ಲಿಯರ್ ಆಗಿಬಿಡುತ್ತೆ,
ಹ್ಮ್ ಹ್ಮ್ ಓ ಇದು ಅದೇ ಹೋಗ್ಬಿಡುತ್ತೆ, ಅದು ಮೇಲೆ ಹೋಗ್ಬಿಡುತ್ತೆ, ಕಿತ್ಕೊಂಡು ಹೋಗ್ಬಿಡುತ್ತೆ ಒಂದ್ ಸಣ್ಣ ಹಳ್ಳ.
ಹೋಗ್ಬಿಡುತ್ತೆ, ಅದು ಮೇಲೆ ಹೋಗ್ಬಿಡುತ್ತೆ. ಅದಾದ್ರೆ ಕಂಪಲ್ಸರಿ ಬಾಲ್ ವಾಲ್ನೇ ತಿರುಗಿಸ್ಬೇಕು. ಅವು ಸ್ವಲ್ಪ ಟೈಟ್ ಇರ್ತವೆ ಬಾಲ್ ವಾಲು, ಅದು ಸ್ವಲ್ಪ ಕೆಲಸ ಕೈ ಹಿಡಿತೈತೆ ಅದು.
ಹ್ಮ್ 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 ಹ್ಮ್
ನಾನು Join ಆಗಿದ್ದು ಕಂಪ್ನಿಗೆ ಕಮಿನ್ಸ್ ಇಂಡಿಯಾ ಲಿಮಿಟೆಡ್ ಅಂತಂದು, ಅದರ ಅಂಡರ್ ಡೀಲರ್ಶಿಪ್ ಬರುತ್ತೆ ಪವಾರಿಕಾ ಲಿಮಿಟೆಡ್ ಅಂತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನೆಕ್ಸ್ಟ್ ಟೂ ತೌಸಂಡ್ ಫೈವಿಂದ ಟೂ ತೌಸಂಡ್ ಟ್ವೆಂಟಿ ಒನ್ವರೆಗೂ ನಾನು ವರ್ಕ್ ಮಾಡಿದೆ.
ಹ್ಮ್ ಎಲ್ಲರಿಗೂ ನಮಸ್ತೆ. ಇವತ್ತು ನಾವೊಂದು ವಿಶೇಷ ಅಂದ್ರೆ ಎಲ್ಲರೂ ಮೆಕ್ಕೆಜೋಳ ಹಾಕ್ತೀವಿ. ಮೆಕ್ಕೆಜೋಳ ಬೆಳೆಗೆ ಯಾವ ಥರ ಗೊಬ್ಬರ ಹಾಕಬೇಕು ಅನ್ನೋದು ಎಲ್ಲರಿಗೂ ಒಂದು ಇದಿರುತ್ತೆ. ಯಾಕಂದ್ರೆ ಆ, ನಾವು ಬುಟ್ಟೆಯಲ್ಲಿ ಇಟ್ಕೊಂಡು ಹಾಕ್ಯಂತೀವಿ, ಇಲ್ಲಿ ಕ್ರಮ ಯಾವ್ದಾದ್ರು ಒಟ್ಟು ಬಟ್ಟೆ ಕಟ್ಕೊಂಡು ಈ ಥರ ಆ, ನಾವು ಗೊಬ್ಬರ ಹೋಗ್ತೀವಿ. ಇದು ನಾವು ಈಗ ಆ, ಓದಿದವರು, ನಾವು ಬಗ್ಬೇಕಂದ್ರೆ ಆಗಾಗಿಲ್ಲ. ನಾವು ಅದರಲ್ಲೇ ಒಂದು ಏನೋ ಒಂದು ಹೊಸದಾಗಿ ಮಾಡ್ಬೇಕಂತ ಒಂದು ಮಾಡ್ತಿರ್ತೀವಿ. ಅದ್ರಂಗ ಒಂದು ನಮ್ಮ ಸ್ನೇಹಿತರು ಒಂದು ಮಾಡ್ಯಾರ. ಅದು ಏನು ಅಂತಂತ ಅವರು ಅವ್ರ ಜೊತೆಗೆ ಮಾತಾಡೋಣ. ಆ, ನಮಸ್ತೆ brother.
ನಮಸ್ತೆ ಸರ್.
ಆ, ನಿಮ್ಮ ಹೆಸರು?
ಪ್ರದೀಪ್ ಅಂತ ಸರ್, ಬೆಟಗೇರಿ ಗ್ರಾಮ.
ಏನು ಇದು ಗೊಬ್ಬರ ಹಾಕಕ್ಕೆ ಏನೋ ಭಾಳ ಈಸಿ ಮೆಥಡ್ ಮಾಡ್ಕೊಂಡ್ರಲ್ಲ?
ಆ್ಯಕ್ಚುಲಿ ಸರ್, ಇದು ಕಂಟ್ರೋಲ್ ವಾಲ್ ಸಿಸ್ಟಮ್ ಇದೆ.
ಕಂಟ್ರೋಲ್.
ಕಂಟ್ರೋಲಿಂಗ್ ಇಲ್ಲಿ ನಾವಿಲ್ಲಿ ಯಾವ ರೀತಿ ಪ್ರೆಸ್ ಮಾಡ್ತೀವಿ, ಎಷ್ಟು ಹೈ ನಾವು ಗೊಬ್ಬರ ಬಿಡ್ಬೇಕು ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ನಾಬಿನ ಇದನ್ನ ಎಷ್ಟು ಪ್ರೆಸ್ ಮಾಡ್ತೀವಲ್ಲ, ಈ ರೀತಿ ಗೇಟ್ ವಾಲ್ ಓಪನ್ ಆಗುತ್ತೆ ಇಲ್ಲಿ.
ಹ್ಞೂ ಇದು ಮೇಲೆ ಎತ್ಕೊಳ್ತೈತೆ ಅದು.
ಇದು ಮೇಲೆ ಎತ್ಕೊಳ್ಳುತ್ತೆ, ಮೇಲೆ ಎತ್ಕೊಳ್ಳುತ್ತೆ ಒಳಗಡೆ.
ಹ್ಞೂ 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 ಅಲ್ಲಿ ಇಲ್ಲೇ ಹೋಗಿ ಇಲ್ಲಿ ಗೊಬ್ಬರ ಓಪನ್ ಆಗುತ್ತೆ.
ಹಾಂ, ಗೊಬ್ಬರ ಬೀಳುತ್ತೆ ರೀ. ಮತ್ತು ನಾವು ಕೈ ಬಿಟ್ಟ ತಕ್ಷಣ ಇಲ್ಲಿ ಒಂದು ರಬ್ಬರ್ ಹಾಕೋದೀನಿ ಇದಕ್ಕೆ ರಿಟರ್ನ್ ಹಾಂ ಸ್ಪ್ರಿಂಗ್ ಟೈಪು ನಮಗೆ ಹೆವಿನೂ ಅನ್ಸಲ್ಲ, ಈಸಿಯಾಗಿ ಮತ್ತೆ ಲಾಕ್ ಆಗಿಬಿಡುತ್ತೆ.
ಹಾಂ, ಒಂಥರ ಸ್ಪ್ರಿಂಗ್ ಟೈಪ್ ಅದು. ಹಾಂ ಹಾಂ ಹ್ಞೂ
ಇದನ್ನ ಬಿಟ್ಟ ತಕ್ಷಣ ಲಾಕ್ ಆಗಿಬಿಡುತ್ತೆ ಅದು.
ಹ್ಞೂ ಹ್ಞೂ ಈ ಥರ ಲಾಕ್ ಆಗುತ್ತೆ, ಮ್ಯಾಕ್ ಹೋಗುತ್ತೆ.
ಮತ್ತು ಆ್ಯಕ್ಚುಲಿ ಇದ್ರ ಬದಲು ಈ ಚೀಲ ಹಾಕೊಂಡಿದ್ದೀನಿ ಟೆಂಪ್ರವರಿ.
ಹ್ಞೂ
ಇದ್ರ ಬದಲು ಆಲ್ರೆಡಿ ಒಂದು ಕ್ಯಾನ್ ಮಾಡಿದ್ದೀನಿ, ನಿಮ್ಗೆ ಡೆಮೋ ತೋರಿಸ್ತೀನಿ.
can. ಹಾಂ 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 ಅಂದ್ರೆ ಇದು ಒಂಥರ ಹೌದು, ಅದು ಕ್ಯಾನನ್ ಒಂಥರ.
ವಾಟರ್ ಕ್ಯಾನಲ್ಲಿ ಮಾಡಿದ್ದೀನಿ ಸ್ವಲ್ಪ. ಅದು ಎರಡು ಎರಡು ಥರ ಮಾಡಿದ್ದೀವಿ.
ಹಾಂ ಹಾಂ
ಇದನ್ನು ಯೂಸ್ ಮಾಡ್ಬೋದು, ಅದನ್ನು ಯೂಸ್ ಮಾಡ್ಬೋದು.
ಅದನ್ನ ಯೂಸ್ ಮಾಡ್ಬೋದು. ಇದು ಎಷ್ಟು ಖರ್ಚಾಗ್ಬೋದು?
ಇದಕ್ಕೊಂದು ಈ ಪೈಪ್ ಎಲ್ಲ ಹಿಡಿದ್ರೆ ಒಂದು ನೂರು ರೂಪಾಯಿದಲ್ಲಿ ಖರ್ಚಾಗೈತೆ ಸರ್, ನೂರು ರೂಪಾಯಿ.
ನೂರು ರೂಪಾಯಿದಾಗ ನೂರು ರೂಪಾಯಿದಾಗ ಯಾ ಇದು ಯಾವ ಥರ ಈಸಿ ಅನ್ಸುತ್ತೆ?
ಏ ಇದು ಭಾಳ ಯೂಸ್ ಆಗುತ್ತೆ ಸರ್. ಇದು ಬಗ್ಗಿ ಹಾಕೋದಂಗೆ, ಬಗ್ಗಿ ಹಾಕುವಾಗ ಗರಿ ಮೇಲೆ ಬೀಳುತ್ತೆ ರೀ ಗೊಬ್ಬರ.
ಹ್ಞೂ ಹ್ಞೂ
ಇದು ಗರಿ ಮೇಲೆ ಬೀಳಲ್ಲ, ಸೀದಾ ಬಡ್ಡಿಗೆ ಕೊಡ್ಬೋದು ನಾವು, ಬಡ್ಡಿಗೆ ಕೊಡ್ಬೋದು.
ಬಡ್ಡಿಗೆ ಕೊಡ್ಬೋದು. ಹ್ಞೂ
ಇನ್ನೊಂದು ಸ್ವಲ್ಪ ಪೈಪ್ ಲೆಂತ್ ಮಾಡ್ಕೊಂಡ್ರೆ ಸೀದಾ ಬಡ್ ಬಡ್ಡಿಗೆ ಹಾಕೊಂತ ಹೋಗ್ಬೋದು.
ಬಡ್ಡಿಗೆ ಕೊಡ್ಬೋದು.
ಇನ್ನೊಂದು ಕೆಲವು ಯೂಟ್ಯೂಬಲ್ಲಿ ನೋಡಿರ್ಬೋದು ನೀವು, ಹಿಂಗೆ ಪ್ರೆಸ್ ಮಾಡ್ಕೊಂತ ಹೋಗ್ಬೇಕು.
ಹಾಂ
ಪ್ರತಿಯೊಂದು ಗಿಡಕ್ಕೂ ಪ್ರೆಸ್ ಮಾಡಿ ಹಾಕಕ್ಕೆ ಹಾಕ್ಲಿಕ್ಕಾಗಲ್ಲ.
ಹ್ಞೂ
ಹಾಕಿದಾಗ ಅಲ್ಲೇ ಒಂದೇ ಕಡೆಗೆ ಯೂರಿಯಾ ಜಾಸ್ತಿ ಬೀಳುತ್ತೆ. ಆ ರೀತಿ ಜಾಸ್ತಿ ಬಿದ್ದಾಗ ಏನಾಗುತ್ತೆ, ಸ್ವಲ್ಪ ಬೆಳೆಗೂ ಅದು ಯೂರಿಯಾ ಕಂಟೆಂಟ್ ಏನಿರುತ್ತೆ, ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಆಗಿ ಅದು ಹಾನಿಯಾಗೋ ಚಾನ್ಸಸ್ ಇರುತ್ತೆ.
ಜಾಸ್ತಿ ಬಿಡು. ಹ್ಞೂ ಹ್ಞೂ
ಇದಾದ್ರೆ ನಾವು ಕಂಟ್ರೋಲಿಂಗ್ ಇಡ್ತೀವಲ್ಲ, ಎಷ್ಟು ಬೇಕೋ ಅಷ್ಟು ಇಡ್ಬೋದು.
ಎಷ್ಟು ಬೇಕಷ್ಟು ಕೊಡ್ಬೋದು.
ಇನ್ನೊಂದು ಬಾಲ್ ವಾಲ್ ಸಿಸ್ಟಮ್ ಬರುತ್ತೆ ಸರ್.
ಹಾಂ ಹಾಂ
ಈ ಬಾಲ್ ವಾಲ್ ಏನು ಇಡ್ತೀವಲ್ಲ, ಬಾಲ್ ವಾಲ್ ಇಟ್ಟಾಗ ಎಲ್ಲಾದ್ರೂ ಒಂದು ಕಣ್ಣಿ ಹಳ್ಳು ಬಂತಪ್ಪ ಅಂದ್ರೆ ಅದನ್ನ ನಾವು ಪ್ರತಿ ಸಲ ವಾಲಿಂಗ್ ಜಾಸ್ತಿ ಮಾಡೋದು, ಬೆಂಡ್ ಮಾಡೋದು, ಇದು ಟರ್ನ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ ಹಾಂ ಬಿ ಹಾಂ ಹಾಂ
ಇದು ಜಸ್ಟ್ ಬರೀ ಒಂದು ಹೆಬ್ಬೆಟ್ಟಲ್ಲಿ ಪ್ರೆಸ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅದು ಏನೋ ಅಕ್ಕ ಸಣ್ಣ ಕಲ್ಲು ಅಂತದ್ದು ಏನಾದ್ರು ಕುಂತಿದ್ರು ಕೂಡ ಕ್ಲಿಯರ್ ಆಗಿಬಿಡುತ್ತೆ,
ಹಾಂ ಓ, ಇದು ಅದೇ ಹೋಗ್ಬಿಡುತ್ತೆ, ಅದು ಮೇಲೆ ಹೋಗ್ಬಿಡುತ್ತೆ, ಕಿತ್ಕೊಂಡು ಹೋಗ್ಬಿಡುತ್ತೆ ಒಂದ್ ಸಣ್ಣ ಹಳ್ಳ.
ಹೋಗ್ಬಿಡುತ್ತೆ, ಅದು ಮೇಲೆ ಹೋಗ್ಬಿಡುತ್ತೆ. ಅದಾದ್ರೆ ಕಂಪಲ್ಸರಿ ಬಾಲ್ ವಾಲ್ನೇ ತಿರುಗಿಸ್ಬೇಕು. ಅವು ಸ್ವಲ್ಪ ಟೈಟ್ ಇರ್ತವೆ ಬಾಲ್ ವಾಲು, ಅದು ಸ್ವಲ್ಪ ಕೆಲಸ ಕೈ ಹಿಡಿತೈತೆ ಅದು.
ಹ್ಮ್ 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 ಇದು ಮಾಡ್ಬೇಕಂತ ಹೆಂಗ ನೀವೇ ಪ್ಲಾನ್ ಮಾಡ್ಕೊಂಡ್ರೆ?
ಹಂಗೆ ಒಂದು ಏನಾದರೂ ಒಂದು ನೋಡ್ತಾ ಇರ್ತೀವಿ ಸರ್, ಹಂಗೆ ಒಂದು ಮಾಡೋಣ ಏನಾದರೂ ಒಂದು ಈಸಿ ಮೆಥಡ್ ಏನೇನು ಆಗ್ಬೇಕು ಅದನ್ನು ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಎರಡು ಇನ್ಸ್ಟ್ರೂಮೆಂಟ್ಸ್ ಇದಾವೆ ಕಳೆ ತೆಗಿಲಿಕ್ಕೆ.
ಹ್ಮ್
ನಮ್ಮ ಗಂಡು ಮಕ್ಳಿಗೆ, ಹೆಣ್ಮಕ್ಳು ಕುಂತ್ ತೆಗಿತಾರೆ, ಗಂಡು ಮಕ್ಳಿಗೆಲ್ಲ ಆಗಲ್ಲ ಸರ್ ಕುಂತ್ ತೆಗಿಯೋದು.
ಹ್ಮ್ ಓ, ಕುಂತ ತೆಗಿಯೋದಾಗಲ್ಲ.
ಕುಂತ್ ತೆಗಿಯೋದಾಗಲ್ಲ ನಮ್ಗೆ ಅಷ್ಟು ಬಗ್ಗಕ್ಕಾಗಲ್ಲ.
ಈಗ ನಾವು ಬಗ್ಗಕ್ಕಾಗಲ್ಲ, ಈಗೆಲ್ಲ ನಾವೆಲ್ಲ ಪ್ಯಾಂಟ್ ಹಾಕೊಂಡು ಮಂದಿ ಈಗ ಓದಿದವ್ರು ನಾವೊಂದ್ ಏನೋ ಈಸಿ ಮಾಡ್ಕೊಳ್ಳೇಬೇಕು, ಆದ್ರೆ ಕೆಲಸ ಮಾಡ್ಲೇಬೇಕು ಹೊಲ್ದಾಗ, ಆದ್ರೆ ಈಸಿ ಕೆಲಸ ಮಾಡ್ಕೋಬೇಕು.
ಹಾಂ ಹಾಂ ಈಸಿ ಮಾಡ್ಕೊಳ್ಳಿ. ಹಾಂ ಸರ್, ಈಸಿ ಕೆಲಸ. ಈಗ ಅವ್ರು ಹೆಂಗೆ ಮನಸಾಲನ್ನ ತೆಗಿತಾರ ಹಂಗೆ ನಾವು ನಿಂತ್ಕೊಂಡು ಕೂಡ ಮನಸಾಲನ್ನ ತೆಗಿಬೋದು. ಆ ಥರ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಕೂಡ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗೆ ಒಂದು ಗಿಡದ ಮನಸಾಲನಾಗದ ಅಂತಾರಲ್ಲ, ಗಿಡದಿಂದ ಗಿಡದ ನಡುವೆ ಅದಕ್ಕೆ ಮನಸಾಲ ಅಂತೀವಿ ನಮ್ಮ ಹಳ್ಳಿ ಭಾಷೆ ಒಳಗೆ.
ಹ್ಮ್ ಹ್ಮ್
ಅದ್ರೊಳಗೆ ಕೂಡ ತೆಗಿಬೋದು ನಾವು
ಮನಿ ಸಾಲಂದ ತೆಗಿಬೋದು.
ಮನಸಾಲ ಅಂತ ತೆಗಿಬೋದು. ಈಗ ನಡುವಿರೋದು ಬೇರೆ ಸರ್, ನಡುವಿರೋದು ಎತ್ತಿಲ್ಲ ಅರ್ಗಿಸ್ತೀವಿ, ಇಲ್ಲ ನಮ್ದು ಒಂದು ವೀಡರ್ ಐತೆ ವೀಡರ್ಲೇ ಹೊಡಿತೀವಿ.
ಹ್ಮ್ ಹ್ಮ್
ಬಟ್ ಮನಸಾಲ ಅಂತ ತೆಗಿಲಿಕ್ಕೆ ಇಲ್ಲಿ ಹೆಣ್ಮಕ್ಳು ಒಬ್ಬೊಬ್ರು ಆಳಿಂದ ಉಳ್ಕೊಂಡಿರ್ತಾರೆ, ಅವ್ರನ್ನ ಮುಂದಕ್ಕೆ ತಗೋಬೇಕಂದ್ರೆ ಅದನ್ನ ಯೂಸ್ ಮಾಡ್ಕೊಂಡು ನಾವು ಅವ್ರನ್ನ ಸ್ವಲ್ಪ ಮುಂದಕ್ಕೆ ತಗೋಬೋದು.
ಹ್ಮ್ ಮುಂದ್ ಕರ್ಕೊಂಬರೋದು. ಹ್ಮ್ ಭಾಳ ಹಿಂದ್ ಉಳಿದ್ ಬಿಟ್ಟಿರ್ತಾರ, ಎಟ್
ಈಗ ಕಂಟಿ ನಾವು ಕುಂತ್ಕೊಂಡು ಅವ್ರನ್ನ ಮುಂದೆ ತಕೊಂಡ್ ತೆಗಿಯೋಕ್ಕಾಗಲ್ಲಲ್ಲ, ಮುಂದೆ ನಿಂತ್ಕೊಂಡು ಅವ್ರು ತಕ್ಕಂತ ಯಾರು ಹಿಂದೆ ಉಳಿದಿರ್ತಾರೆ ಅವ್ರನ್ನ ಮುಂದೆ ಕರ್ಕೋಬೋದು, ಸ್ವಲ್ಪ ಯೂಸ್ ಆಗುತ್ತೆ.
ಆಗಲ್ಲ. ಇದು ಎಷ್ಟು ಖರ್ಚು ಮಾಡಿರ್ಬೋದು ಅನ್ಸುತ್ತೆ ನಿಮಗೆ?
ಇದಕ್ಕೊಂದು ಇದು ವಾಲು ಇದೆಲ್ಲ ಇದು ಬರೀ ಈ ಸೆಟಪ್ಪೇ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಸರ್ ಅಷ್ಟೇ.
ಹ್ಮ್ ಅರವತ್ತು ರೂಪಾಯಿ. ಇದೊಂದಿಷ್ಟು ಪೈಪ್ ಪೈಪ್ ಅದಿಷ್ಟು ನೀವು ಹೊಲ್ಕೊಂಡು ರೆಡಿ ಮಾಡ್ಕೊಂಡ್ರೆ.
ಇದು ಒಂದು ಇಪ್ಪತ್ತು ರೂಪಾಯಿ, ಒಂದು ಎಪ್ಪತ್ತು. ಇದು ಹೊಲ್ದಂದು ಖಾಲಿ ಗೊಬ್ಬರ ಚೀಲ ಇರ್ತೈತಲ್ಲ ಸರ್, ಇದನ್ನ ಅಷ್ಟೇ ಜಸ್ಟ್ ಹೊಲ್ದಿದ್ದೀನಿ, ಇಲ್ಲೊಂದು ಸೆಟಪ್ ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಇನ್ನೊಂದಲ್ಲಿ ತೋರಿಸ್ತೀನಿ ಸರ್ ನಿಮಗೆ, ಅದು ಒಂದು ಟ್ಯಾಂಕ್.
ಇದನ್ನ ಹಾಕೊಂಡು ಹೋಗೋಣ. ಆಮೇಲೆ ಎಷ್ಟು ಆಳು ಉಳಿತಾಯ ಆಗತ್ತಾಗ ತೋರ್ಸ್ಕೊಂತ ಮಾತಾಡ್ಕೊಂತ ಹೋಗೋಣ್ರಿ.
ಇದು ನೋಡಿ ಸರ್, ಈಗ ನಾವು ಈಗ ಏ ಎಕರೆಗೆ ಒಂದು ಮೂರು ಜನ ಇಬ್ಬರು ಗೊಬ್ಬರ ಹಾಕ್ತಾರೆ ಅನ್ಕೊಡ್ರಿ ಸರ್, ನಾವು ಒಬ್ಬರೇ ಹಾಕೋಬೋದು, ಮನೆಯವರೇ ಫ್ರೀ ಟೈಮ್ನಾಗ ಮನೆಯವರೇ ಹಾಕೋಬೋದು.
ಹ್ಮ್ ಮನೆಯಾರ ಮನೆಯಾರ ಹಾಕೋಬೋದು. ಹ್ಮ್ ಹೌದು, ಎಷ್ಟು ನಿಮ್ಗೆ ಎಷ್ಟು ಕೈಯಾಗ ಬೇಕು ಅಷ್ಟೇ ಬಿಡ್ತೀರಿ.
ಇಲ್ಲಿ ಕಾಣತ್ತೆ ನಿಮಗೆ ಸೀದಾ. ಇಲ್ಲ ನಾನು ಎಷ್ಟು ನಾನು ಜಾಸ್ತಿ ಎಫರ್ಟ್ ಹಾಕಿಲ್ಲ ಸರ್, ಜಸ್ಟ್ ಒಂದು ಟೂ ಎಮ್ ಎಮ್ ಪ್ರೆಸ್ ಮಾಡಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಪ್ರೆಸ್ ಮಾಡ್ರಿ.
ಹೌದ್ರಿ, ಇಷ್ಟು ಇಷ್ಟು ಪ್ರೆಸ್ ಮಾಡಿದ್ದೀನಿ.
ಓ,
ಹೌದಾ?
ಸುಳಿಗೆ ಬೀಳಲ್ಲ.
ಸುಳಿಗೆ ಬೀಳಲ್ಲ ಸರ್, ಗರಿಗೆ ಬೀಳಲ್ಲ, ನೀಟಾಗಿ ಕರೆಕ್ಟ್ ಸಾಲಿಗೆ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ, ನಿಮಗೆ ಜಾಸ್ತಿ ಬೇಕಂತಂದು ಜಾಸ್ತಿ ಬಿಟ್ಕೋಬೋದು, ಕಮ್ಮಿ ಬೇಕಾದ್ರೆ ಕಮ್ಮಿ ಬಿಟ್ಕೋಬೋದು.
ಹ್ಮ್
ಇನ್ನು ಕಂಟ್ರೋಲ್ ಇಟ್ಟಿದ್ದೀನಿ, ನನಗೆ ಇಷ್ಟೇ ಸಾಕು.
ಎಷ್ಟು ಬೇಕಂತ ಅಷ್ಟು.
ಎಷ್ಟು ಎಕರೆಗೆ ಒಂದು ಚೀಲ ಹೋಗಂತ ನಾನು ಇಟ್ಕೊಂಡಿದ್ದೀನಿ ಸರ್. ಈಗ ಎಕರೆಗೆ ಒಂದು ಚೀಲ ಹೋಗುತ್ತೆ ಸರ್,
ಎಕರೆಗೆ ಒಂದು ಚೀಲ ಹೋಗುತ್ತೆ. ಹ್ಮ್ ಹ್ಮ್ ಆಳು ಏನಾದ್ರು ಉಳಿತಾಯ ಮಾಡ್ಬೋದಾ?
ಮಾಡ್ಬೋದು ಸರ್. ಈಗ ಈಗ ಒಂದು ಆರು ಜನ ಹಾಕೋದ್ರಲ್ಲಿ ಇಬ್ರು ಹಾಕೊಂಡ್ ಸರ್ ಈ ಥರ ಇದ್ರೆ.
ಯಾವ ಥರ ಆಳು ಉಳಿತಾಯ ಆಗುತ್ತೆ? ಹಾಂ
ಈಗ ಬ ಇಬ್ರು ಮಾಡ್ಕೊಂಬರ್ಬೋದು.
ಆರು ಜನ ಹಾಕೋ ಕೆಲಸನ ಇಬ್ಬರೇ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹಾಂ ಹಾಂ ಆಮೇಲೆ ಇದಕ್ಕೆ ನಾವು ಯಾವ್ದಾರ ಪೊಟ್ಯಾಶ್ ಆಗಿರ್ಬೋದು, ಬೇರೆ ಬೇರೆ ಅಲ್ಲ, ಈ ತರ ಮಿಕ್ಸ್ ಮಾಡಿದಾಗ ನಮ್ಮ ಕೈ ಮೈಗೆ ಹತ್ತೋದು ಜಾಸ್ತಿ.
ಯಾವ ಗೊಬ್ಬರ ಬೇಕಾದ್ರೂ ಬಿಡ್ಬೋದು ಸರ್ ಇದ್ರಲ್ಲಿ. ಹಾಂ ಸರ್,
ಇದು ಏನ ಯಾವ್ದು ಸಮಸ್ಯೆನೇ ಇಲ್ಲ, ಅದನ್ನ ರೆಡಿ ಮಾಡ್ಕೊಂಡ್ರಿ.
ಏನು ಸಮಸ್ಯೆ ಸರ್? ಹಾಂ ಸರ್,
ಇದು ಆಳು ಉಳಿತಾಯ ಆಗುತ್ತೆ, ಮತ್ತೆ ಯಾವ್ದೇ ರೀತಿ ತೊಂದರೆ ಆಗಲ್ಲ.
ತೊಂದರೆ ಆಗಲ್ಲ ಸರ್. ಈಗ ಫಸ್ಟ್ ಬೆಳೆಗೆ ಈಗ ಮೊದಲಿಗೆ ಲೇಬರ್ ಕೈಲಿ ಹಾಕ್ಸಿದ್ವಿ ಸರ್.
ಅಂದ್ರೆ ಬೆಳಿಗ್ಗೆ ಆಗ್ಲಿ.
ಕೆಲವೊಂದು ಗರಿ ಮೇಲೆ ಅಂತ ಬಗ್ಗೆ ಹಾಕ್ತಾರೆ ಅಂದ್ರೆ ಗರಿ ಮೇಲೆ ಬೀಳ್ತಾವ ಅವು, ಸ್ವಲ್ಪ ಗರಿ ಒಣಗಿದಂಗೆ ಆಗೋದು ಅದಾಗತ್ತೆ.
ಹ್ಮ್ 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 ಹ್ಮ್
ಇದು ಆಗಲ್ಲ, ಬಡ್ಡಿ ಬೀಳುತ್ತೆ ಸರ್. ಇದು ಇಲ್ಲಿ ನೋಡಿದರೆ ಸೀದಾ ಬಡ್ಡಿ ಬರುತ್ತೆ.
ಇದು ಸೀದಾ ಬಡ್ಡಿಗೆ ಬರುತ್ತೆ. ಈ ತರ ಉಗ್ಗಿದ ಭಾಳ ಬಕ್ಕೊಂಡ್ ಮಾಡ್ಬೇಕಾಗತ್ತ, ಶ್ರಮ ವಹಿಸ್ಬೇಕಾಗತ್ತ.
ಈಗ ಈಗ ಉಗ್ಗುವ ನೋಡ್ರಿ ಸರ್, ಈಗ ಇಲ್ಲಿ ಗರಿ ಮ್ಯಾಗೆಲ್ಲ ಬೀಳ್ತೈತೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಕೈ ಹಿಂಗೆ ಮೇಲೆ ತೂರಿದಾಗ ಗರಿ ಮ್ಯಾಗ ಬೀಳ್ತೈತೆ ಸ್ವಲ್ಪ.
ಹ್ಮ್ ಗರಿಮೆ ಬೀಳುತ್ತೆ.
ಹ್ಞೂ, ಗರಿ ಮ್ಯಾಗ ಬೀಳುತ್ತೆ.
ಹ್ಮ್
ಮತ್ತು ಅದು ಪುಡಿ ಕೂಡ ಇದಕ್ಕೆ ಸಿಡಿಯುತ್ತೆ, ಇದಕ್ಕೆ ಗಿಡಕ್ಕೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ ಗಿಡಕ್ಕೆ.
ಹ್ಮ್ ಸಿಡಿಯೋ ಚಾನ್ಸಸ್ ಇರುತ್ತೆ. ಇದೊಂದು ಮಾಡಲ್ಲ.
ಇದು ಒಂದು ಮಾಡಲ್ ಸರ್. ಈಗ ಅದೇ ಸೇಮ್ ಇವಾಗ ತೋರಿಸಿದ್ನಲ್ಲ ನೀರಿನ can sir ಇದು.
ಹ್ಮ್ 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 ಇದೇನ ಒಂದು ನೀರಿನ ಕ್ಯಾನ್. ಹ್ಮ್ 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 ಅದಕ್ಕೆ ಹೋಗಿ ಬೆಲ್ಟ್ ಹಾಕೊಂಡ್ಬಿಟ್ರೆ ಫಿಕ್ಸ್.
ಇದಕ್ಕೆ ಬೆಲ್ಟ್ ಹಾಕಿದ್ದೀವಿ, ಬೆಲ್ಟ್ ಹಾಕೊಂಡ್ಬಿಡ್ತೀವಿ ಇದಕ್ಕೆ ಈ ರೀತಿ.
ಹ್ಮ್ ಹ್ಮ್
ನಾವು ಸ್ಪ್ರೇ ಪಂಪಿಗೆ ಯೂಸ್ ಮಾಡ್ತೀವಲ್ಲ, ಅದೇ ಬೆಲ್ಟೆ ಅದೇ ಬೆಲ್ಟೆ ಇದಕ್ಕೆ ಹಾಕೊಳ್ಳೋದು
ಹ್ಮ್ ಅಂತ ಬೆಲ್ಟ ಅದಕ್ಕೆ ಇದೊಂದು ದಾರ ಕಟ್ಕೊಂಡ್ರಿ.
ಅಷ್ಟೇ. ಟೆಂಪ್ರರಿ ಸರ್. ಈಗ ಇದಕ್ಕೊಂದು ಆ್ಯಕ್ಚುಲಿ ರಾಡ್ ಸಿಸ್ಟಮ್ ಮಾಡಿ ಅದಕ್ಕೆ ಲಾಕ್ ಆಗೋ ಥರ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಡೆಮೋ ನೋಡೋಣ ಅಂತಂದು ತೊಗೊಂಬಂದಿದ್ದೆ ಅಷ್ಟೇ.
ಹ್ಮ್ ಇವತ್ತು ರೆಡಿ ಮಾಡ್ಕೊಂಡ್ರೆ.
ಇವತ್ತು ಸರ್ ಇದು ರೆಡಿ ಮಾಡಿದ್ದು.
ಹ್ಮ್ ಹ್ಮ್
ಇದೆ ಸೇಮ್,
ಅದನ್ನೇ ವಾಲ ಸೇಮ್ ಕೊಟ್ಕೊಂಡು ಹ್ಮ್ ಹ್ಮ್ ಈ ತರ ಇದು ಮಾಡ್ಕೊಂಡ್ರೆ ಗೊಬ್ಬರ ಹಾಕ್ಬೋದು.
ಅದೇ ಸೇಮ್ ಅಲ್ಲ ಇನ್ನೊಂದು ಮಾಡಿದ್ವಿ, ಇದು ಸೇಮ್. ಹಾಂ, ಗೊಬ್ಬರ ಹಾಕ್ಬೋದು
ಇದು ಎಷ್ಟು ಉಳಿತಾಯ ಆಗುತ್ತ, ಎಷ್ಟು ಲಾಭ ಆಗ್ಬೋದು, ಆಮೇಲೆ ಈಸಿ ಮೆಥಡ್.
ಇದರಲ್ಲಿ. ಈಗ ಪದೇ ಪದೇ ಒಬ್ಬರು ಇದ್ರ ಹೋಗ್ಬೇಕು ಸರ್, ಲಾಂಗ್ ಹಾಕಿದಾಗ ಪುಟ್ಟಿ ಒಳಗೆ ಹೆಣ್ಮಕ್ಳಿಗೆ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಒಂದು ಸಣ್ಣ ಪುಟ್ಟಿ ತೊಗೊಂಡು ಹೋಗ್ತಾರೆ.
ಹ್ಮ್ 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 ಈಗ ನೋಡಿದ್ವಲ್ಲ ಇವಾಗ.
ಹಾಂ, ಆ ಪುಟ್ಟಿ ತೊಗೊಂಡು ಹೋಗ್ತಾರೆ, ಅದು ಅರ್ಧಕ್ಕೆ ಗೊಬ್ಬರ ಆಗತ್ತೆ, ಮತ್ತೆ ರಿಟರ್ನ್ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದ್ರೊಳಗೆ ಅಂಥವು ಮೂರರಿಂದ ನಾಲ್ಕು ಪುಟ್ಟಿ ಹಿಡಿತಾವ.
ಇಂಥವು ತೋರ್ಸ್ರಿ ಈ ಕಡೆ. ಓ, ದೊಡ್ಡ ಕ್ಯಾನ್ ಐತಲ್ಲ, ಎಷ್ಟರ ಕ್ಯಾನ್ ಹಾಕೋಬೋದು ನೀವು?
ದೊಡ್ಡ ಕ್ಯಾನ್ ಐತಿ, ಮೂರಿಂದ ನಾಲ್ಕು ಪುಟ್ಟಿ ಅಂತ ಸಣ್ಣ ಪುಟ್ಟಿ ಅಂತ ಹಾಕೋಬೋದು, ಎರಡು ಪುಟ್ಟಿ ಹಾಕೋಬೋದು.
ಹ್ಮ್ ಹ್ಮ್
ಹಿಂಗೆ ಹೋಗಿ ವಾಪಸ್ ಬರ್ಲಿಕ್ಕಾಗಲ್ಲ.
ಇದಕ್ಕೇನು ಮಿಷನ್ ಗಿಷನ್ ಕೂಡ್ಸಿರ ಒಳಗೆ?
ಅದು ಏನು ಮಿಷನ್ ಏನು ಕೂರ್ಸಿಲ್ಲ sir, just just gravity force ಮೇಲೆ ಇದು ವರ್ಕ್ ಆಗುತ್ತೆ.
ಅದೇ gravity ಅದು ಆ ಫೋರ್ಸ್ನಾಗ ಎಷ್ಟು ಬರುತ್ತೆ ಅದು.
ಹಾಂ, ಇದು ನಿಮ್ಗೆ ಆನ್ಲೈನಲ್ಲಿ ಕೆಲವರು ಮಾಡಿದ್ದಾರೆ, ಸ್ಪ್ರೇ ಪಂಪಿನ ಟ್ಯಾಂಕಿಗೆ ಯೂಸ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
Around four thousand five thousand cost ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಇದು ನೀವು ಕ ಹ್ಮ್
ಇದಕ್ಕೆ ಟೋಟಲ್ ಎಕ್ಸ್ಪೆಂಡಿಚರ್ ಹೇಳಿದ್ನಲ್ಲ ಸರ್, ಈಗ ಇದು ಎಲ್ಲ ಈ ಸೆಟಪ್ ಒಂದು ನೂರು ರೂಪಾಯಿದಲ್ಲಿ ಆಗೈತೆ.
ನೂರು ರೂಪಾಯ್ದಾಗ ಐತಿ.
ಈ ಪೈಪ್ ಎಡಿಷ್ನಲ್ ಇದು ನೂರು ರೂಪಾಯಿದ್ದು, ಎರಡು ನೂರು.
ಹ್ಮ್ ನೂರು, ಎರಡು ನೂರು, ಒಂದು ಹಳೇದು
ಹಳೆ ಕ್ಯಾನ್ ಇದು ಒಂದು ಮೋಡ್ಕದಲ್ಲಿ ಆದರೆ ನಿಮ್ಗೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿದಲ್ಲಿ ಸಿಗುತ್ತೆ.
ನೂರು ರೂಪಾಯ್ದಾಗ ಸಿಗುತ್ತೆ.
ಟೋಟಲ್ ಐನೂರು ರೂಪಾಯಿದೊಳಗೆ ನಿಮ್ಗೆ ಟೋಟಲ್ ಇದು ಹಾಂ ಫರ್ಟಿಲೈಸರ್ ಅಪ್ಲಿಕೇಟರ್ ನಿಮ್ಗೆ ಸಿಕ್ಬಿಡುತ್ತೆ ಇವಾಗ ನಾಲ್ಕೂವರೆ ಸಾವಿರ ಮಿನಿಮಮ್ ಅಂದರೆ ಟೂ ತೌಸಂಡ್ ತೊಗೊಂತಾರೆ ಸರ್ ಅಲ್ಲಿ ಮಿನಿಮಮ್ ಏನು ಏನಿಲ್ಲ ಅಂದ್ರೆ ಬಲ್ಕ್ ಆರ್ಡ್ರ್ನಲ್ಲಿ ನಾವು ತೊಗೊಂತೀವಿ ಅಂದರೆ
ಐದು ನೂರು ರೂಪಾಯ್ದಾಗ ನಾವು ಅದು ಹಳೇದೆಲ್ಲ ಯೂಸ್ ಮಾಡಿದ್ದ ಹಿಡ್ಕೊಂಡ್ರೆ ಇದನ್ನ ಅಲ್ಲಾದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ. ಹ್ಞೂ ಎರಡು ಸಾವಿರ. ಏ ಸುಮ್ಮನೆ ನೀವು ಮಾಡಿಕೊಡ್ರಪ್ಪ ಅಂತಂದ್ರೆ ಎಲ್ಲ ನೀವೇ ಮಾಡಿ ಕೊಟ್ಬಿಡ್ರ ಮಾರ್ರೆ ಅಂದ್ರೆ ಎರಡು ಸಾವಿರ ಕೇಳ್ತಾರೆ.
ಎರಡು ಅಲ್ಲ, ಬಲ್ಕ್ ಆರ್ಡ್ರ್ನಲ್ಲಿ ತೊಗೊಂತೀವಿ ಅಂದ್ರೆ ಸರ್ ಅದು ಯಾರಾದ್ರು ಹೋಲ್ಸೇಲರ್ ಕಡೆ ನಾವು ಪರ್ಚೇಸ್ ಮಾಡಿ ಸೇಲ್ ಮಾಡ್ತೀವಿ ಅಂದರೆ two to two thousand five ಹಂಡ್ರೆಡ್ವರೆಗೂ ಬೀಳುತ್ತೆ ನಮಗೆ.
ಹ್ಞೂ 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 ಹ್ಞೂ
ನಾವು ಫೈವ್ ಹಂಡ್ರೆಡ್ ರುಪೀಸ್ನಲ್ಲಿ ರೆಡಿ ಮಾಡ್ಕೊಡ್ತೀವಿ ಇಲ್ಲಿ.
ಹ್ಞೂ
ಈ ಸ್ವಲ್ಪ ಆಲ್ಟ್ರೇಷನ್ ಇದೆ ಇದು ಮಾಡೋದು, ಅದು ಒಂದು ಆಲ್ಟ್ರೇಷನ್ ಮಾಡ್ಕೋಬೇಕು ಸರ್ ಅಷ್ಟೇ.
ಹ್ಞೂ ಅದು ಒಂದು ಎಕ್ಸ್ಟ್ರಾ ಆರ್ಡ್ರ್.
ಇದು ಒಂದು ಏನಿದೆ ಅಲ್ಲ, ಸ್ವಲ್ಪ ಚೇಂಜಸ್ ಇದೆ ಇದು ಮಾಡೋದು.
ಹ್ಞೂ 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 ಹ್ಞೂ
ಇನ್ನೊಂದು ಸ್ವಲ್ಪ ಗ್ರಾವಿಟಿ ಫೋರ್ಸ್ ನಮ್ಮ ಫ್ರೀ ಫ್ರೀ ಮೂಮೆಂಟ್ ಆಗ್ಬೇಕಂತಂದು ಇದು ಫೋಲ್ಡ್ ಆಗೋದ್ರಿಂದ ಸ್ವಲ್ಪ ಮೂಮೆಂಟು ಸ್ಲೋ ಆಗ್ತಾ ಇದೆ ಇದರಲ್ಲಿ.
ಅಲ್ಲಿ ನಡುವೆ ಫೋಲ್ಡ್ ಆಗೋದ್ರಿಂದ ಫ್ರೀ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸ್ವಲ್ಪ ನಾನು ಡಯ ಜಾಸ್ತಿ ಇರೋದು ಹಾಕ್ಕೊಂಡು ಇವತ್ತು ಡೆಮೋ ನೋಡೋಣಲ್ಲ, ಏನಿದ್ರೆ ಇಲ್ಲಿ ಗೊತ್ತಾಗುತ್ತೆ ನಮಗೆ ಮಾಡ್ಬೇಕಾದ್ರೆ.
ಹ್ಞೂ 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 ಮಾಡಿದಾಗ ಗೊತ್ತಾಗೋದು, ಅದು ಪ್ರಾಕ್ಟಿಕಲ್ ಮಾಡಿದಾಗ ಗೊತ್ತಾಗುತ್ತೆ.
ಮಾಡಿದಾಗ ಒಂದೊಂದು ಚೆಕ್ ಮಾಡಿದಾಗ ಗೊತ್ತಾಗತ್ತೆ. ಇದು ಕ್ಲಿಯರ್ ಆಯ್ತು ನಮ್ಗೆ ಇವಾಗ. ನೆಕ್ಸ್ಟ್ ಇದನ್ನು ಸ್ವಲ್ಪ ಚೇಂಜಸ್ ಮಾಡೋದೈತೆ, ಮಾಡಿದ್ರೆ ಓಕೆ ಆಗುತ್ತೆ.
ಹ್ಞೂ
ಈ ವಾಲ್ ಸಿಸ್ಟಮ್ನಾಗಂತೂ ನೀವು ನೋಡಿದ್ರಿ ಇವಾಗ ಯಾವ ರೀತಿ ಬರ್ತಾ ಇದೆ ಅಂತ, ಬಿ ಈಸಿ ಅನಿಸ್ತದೆ.
ಓಕೆ. ಈಗ ವಾಲ್ಸ್ ಭಾಳ ಈಸಿ ಅನ್ಸುತ್ತೆ ಬಿಡೋದು. ಈಗ ನೀವು ಏನು ಓದಿದ್ದು?
ನಂದು ಡಿಪ್ಲೊಮೊ ಸರ್ ಆಗಿರೋದು, ಡಿಪ್ಲೊಮೊ ಎಲೆಕ್ಟ್ರಿಕಲ್.
ಹಾಂ ಡಿಪ್ ಹ್ಞೂ ಈಗ ಕೃಷಿ ಬಂದು ಏನೋ ಒಂದು ಬದಲಾವಣೆ ಮಾಡ್ಬೇಕು, ಅಪ್ಪಾಜಿ ಅವ್ರಿಗೆ ಹೆಲ್ಪ್ ಆಗ್ಬೇಕಂತ ಒಂದು ಪ್ಲಾನ.
ಅದು ಮುಗಿಸ್ಕೊಂಡು ಹಾಂ ಸರ್, ನಂದು ಟೂ ತೌಸಂಡು ಫೋರ್ಟೀನಲ್ಲಿ
ಹ್ಞೂ ಅಂದ್ರೆ ಹ್ಞೂ
ನಾನು Join ಆಗಿದ್ದು ಕಂಪ್ನಿಗೆ, ಕಮಿನ್ಸ್ ಇಂಡಿಯಾ ಲಿಮಿಟೆಡ್ ಅಂತಂದು.
ಹಾಂ
ಅದರ ಅಂಡರ್ ಡೀಲರ್ಶಿಪ್ ಬರುತ್ತೆ ಪವಾರಿಕಾ ಲಿಮಿಟೆಡ್ ಅಂತ.
ಹಾಂ ಹಾಂ
ಅದರಲ್ಲಿ ನೆಕ್ಸ್ಟ್ ಟೂ ತೌಸಂಡ್ ಫೈವಿಂದ ಟೂ ತೌಸಂಡ್ ಟ್ವೆಂಟಿ ಒನ್ವರೆಗೂ ನಾನು ವರ್ಕ್ ಮಾಡಿದೆ.
ಹಾಂ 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 ಅಂದ್ರೆ ಒಂದು
ಪವರಿಕಾ ಮತ್ತು ಜಮ್ಕೋ ಲಿಮಿಟೆಡಲ್ಲಿ ಸೀನಿಯರ್ ಇಂಜಿನಿಯರ್ ವರ್ಕ್ ಮಾಡಿದ್ದೆ ಅಲ್ಲಿ.
ಸೀನಿಯರ್ ಇಂಜಿನಿಯರ್ ವರ್ಕ್ ಮಾಡ್ರಿ.
ಹಾಂ, ಟೂ ತೌಸಂಡ್ ಟ್ವೆಂಟಿ ಒನ್ನಿಗೆ ನಾನು ರಿಸೈನ್ ಮಾಡಿ ಅಗ್ರಿಕಲ್ಚರ್ಗೆ ಬಂದಿದ್ದು.
ಹ್ಞೂ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈಗ ಇಪ್ಪತ್ತ ನಾಲ್ಕು, ಮೂರು ವರ್ಷದಿಂದ ನೀವು.
ಹಾಂ, ಮೂರನೇ ವರ್ಷ ರನ್ನಿಂಗ್ ಸರ್ ಈಗ.
ಹ್ಞೂ ಹ್ಞೂ
ಇಪ್ಪತ್ತೊಂದು ಎಂಡಲ್ಲಿ ನಾನು ರಿಸೈನ್ ಮಾಡಿದ್ದು.
ಹ್ಞೂ ಹ್ಞೂ ಅಂದ್ರೆ ಅಲ್ಲಿ ದುಡಿಯೋದು ನಮ್ಮಲ್ಲೇ ನಾವು ಮನೆ ದುಡಿಬೋದು ಅಂತ ಒಂದು ಪ್ಲಾನ್.
ಇಲ್ಲಿ ಆಗಲ್ಲಲ್ಲ ಸರ್, ನಮ್ಮ ಆಸ್ತಿಗೆ ಒಬ್ರು ಬೇಕಾಗತ್ತೆ.
ಹಾಂ ಹಾಂ
ಪೇರೆಂಟ್ಸ್ ಕಡೆ ಒಬ್ಬರೇ, ನಾವು ಒಬ್ಬರೇ.
ಹಾಂ ಹಾಂ
ಹಂಗಾಗಿ ಈ ಕಡೆಗೆ ಶಿಫ್ಟ್ ಆಗಿದ್ದು ಸರ್.
ಈ ಪೇರೆಂಟ್ಸಿಗೆ ಸಪೋ ಸಪೋರ್ಟ್ ಆಗುತ್ತಾ?
ಹಾಂ ಸರ್.
ಇದು ಭಾಳ ಈಸಿ ಆಗುತ್ತಲ್ರಿ ಈಗ ನಮ್ಮಂಥ ಓದ್ದವ್ರಿಗೆ, ಆಮೇಲೆ ಗಂಡ್ಮಕ್ಳು ನಿಂತೆ ಮಾಡ್ಬೇಕನ್ನೋರಿಗೆ.
ಇದು ಈಸಿ ಆಗುತ್ತೆ. ಹಾಂ ಸರ್.
ಆಮೇಲೆ ಈಗ ಅವ್ರು ಆ ಥರ ನೋಡ್ರಿ, ಮ್ಯಾನ್ಯಲ್ ಆಗಿ ಉಗ್ಬೇಕಂದ್ರೆ ಅಷ್ಟು ಕಷ್ಟಪಟ್ಟು ಉಗ್ಬೇಕು, ಬಗ್ಗದು ಹೇಳೋದು ಹೊಟ್ಟೆಯಲ್ಲಿ ತೊಗೋಬೇಕು.
ಈ ಕೈಲೇ ಪ್ರತಿ ಸಲ ತಗೊಳ್ಳೋದು.
ಇದು ಒಂದು ಸರಿ ಹಾಕ್ಕೊಂಡು ಈಸಿಯಾಗಿ ಹೋಗ್ಬೋದು.
ಈಗ ಅವ್ರ ಜೊತೆಗೆ ಹೋಗ್ತಾ ಇದೀವಿ ಸರ್ ನಾವು ಇವಾಗ.
ಹಾಂ, ಈಸಿಯಾಗಿ ಹೋಗ್ತೀವಿ ನಾವು.
ಹಾಂ ಸರ್.
ಅವ್ರು ಪೇಚಾಡ್ತಾರೆ,
ಹಾಂ ಸರ್.
ನಾವು ಹೆಗಲಿಗೆ ಹಾಕೊಂಬಿಟ್ಟಿವಿ, ಅವ್ರ ಕೈ ಹಿಡ್ಕೊಂಡು ಕೈನೂ ನೋವಾಕತಿ.
ಇದು ಭಾಳ ಈಸಿ ಮೆಥಡ್ ಸರ್ ಈಗ.
ನೋಡ್ರಿ ಸ್ನೇಹಿತರೆ, ಯಾವಾಗಲೂ ನಾವೊಂದು ಹೊಸ ಹೊಸ ಪ್ರಯತ್ನ ಮಾಡಿ ನಮಗೆ ಆಗ್ಲಾರ್ದನ್ನು ಸರಳ ರೀತಿಯಲ್ಲಿ ನಾವು ಮಾಡ್ಕೋಬಹುದು ಅನ್ನೋಕೆ ಒಂದು ಉದಾಹರಣೆ ಇದೆ. ನಮ್ಮ ಸ್ನೇಹಿತರು ಏನು ಮಾಡ್ಕೊಂಡ್ರ, ಒಂದು ಸಣ್ಣದೊಂದು ಹಳೆ ಚೀಲ, ನಮ್ಮ ಗೊಬ್ಬರ ಹಾಕಿದ ಖಾಲಿ ಚೀಲನ ಕೊಯ್ದು ಅದು ವಿ ಸ್ಟೈಲಾಗಿ ಮಾಡ್ಕೊಂಡಾರ. ಅಲ್ಲಿ ಕೊಯ್ಕೊಂಡ್ರ ಜೊತೆಗೆ ಒಂದು ವಾಲ್ ಒಂದು ಇದನ್ನ ಮಾಡ್ಕೊಂಡು ಗೊಬ್ಬರ ಹಾಕೋದು ಈಸಿಯಾಗಿ ನೋಡ್ರಿ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಇಲ್ಲಿ ಬಗ್ಬೇಕಾಗುತ್ತೆ, ಪುಟ್ಟಿಲೇ ಉಗ್ಬೇಕಾಗುತ್ತೆ. ಇದು ಎಷ್ಟು ಈಸಿ ಆಗುತ್ತೆ, ಅದು ಇದು ಎಷ್ಟು ಕಷ್ಟ ಆಗುತ್ತೆ ಅದಷ್ಟೇ ಈಸಿಯಾಗಿ ನಮ್ಗೆ ಅನುಕೂಲ ಆದಂಗೆ ತಾವು ಮಾಡ್ಕೊ. ಮೆಕ್ಕೆಜೋಳ ಬೆಳೆಗೆ ಯಾವುದೇ ಗೊಬ್ಬರ ಆಗ್ಬೋದು, ನಾವು ಯಾವ ಥರ ಉಗ್ಬೋದು ಅಂತ, ಯಾವ ಥರ ನಾವು ಕೊಡ್ಬೋದು ಅಂತ ನಾವು ಆಡು ಭಾಷೆಯಲ್ಲಿ ಹೇಳ್ಬೋದು ಅಂದ್ರೆ ನಾವು ಉಗ್ತೀವಿ ಅಂತೀವಿ, ಕೊಡ್ತೀವಿ ಅಂತೀವಿ. ಈ ಥರ ಇವರ ಮಾಡಲ್ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.